TEJ PRABHU NEWSಗೆ ಸ್ವಾಗತ. ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿರುವ ಸಂಕೇಶ್ವರ ಪಟ್ಟಣದಲ್ಲಿ ಮತ್ತೊಂದು ಪ್ರಗತಿಯ ಹೆಮ್ಮೆಯ ವಿಷಯ ಏನೆಂದರೆ, ಇಲ್ಲಿಯ ದೇಶಾಗಳ್ ಕಾಲನಿ, ಜ್ಯೋತಿ ಬಾಜಾರ್ ಹತ್ತಿರ, ಓಲ್ಡ್ PB road, Sankeshwar, ಇಲ್ಲಿ ಸರೋಜನಿ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲ್ 2 ಅಕ್ಟೋಬರ್ 2025ರಂದು ಶುಭ ಮುಹೂರ್ತದಂದು ಶ್ರೀಮನ್ನಿರಂಜನ ಪ್ರಣವಸ್ವರೂಪಿ ಜಗದ್ಗುರು ಪಂಚಮ ಡಾಕ್ಟರ್ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಹಾಗೂ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು ಶ್ರೀ ಶಂಕರಲಿಂಗ ಮಠ ಕರವೀರ್ ಸಂಕೇಶ್ವರ್ ಇವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡಿತ್ತು. ವಿಶೇಷ ಉಪಸ್ಥಿತಿ ಸೀಮಾ ಶ್ರೀಕಾಂತ್ ಹತ್ನೂರೆ ನಗರಾಧ್ಯಕ್ಷರು, ಉಪನಗರಾಧ್ಯಕ್ಷರು ಸಚಿನ್ ಭೋಪ್ಳೆ, ವೀರಶೈವ ಲಿಂಗಾಯತ್ ಸಮಾಜದ ಅಧ್ಯಕ್ಷರು ಅಪ್ಪಾಸಾಹೇಬ್ ಶಿರ್ಕೋಳಿ, ಯುವ ಧುರೀಣ ಬಸ್ತವಾಡಿ ಬಸವರಾಜ್ ಬಸ್ತವಾಡಿ, ಗಜಾನನ್ ಕೊಳ್ಳಿ, ಯುವ ಧುರೀಣ ಬಸವಪ್ರಭು ಜೊಲ್ಲೆ, ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಅದೇ ರೀತಿ ವಿಶೇಷವಾಗಿ ಸ್ಪೆಷಲ್ ಗೆಸ್ಟ್ವಾಗಿ ಸಂತೋಷ್ ಕಾಮಗೌಡ, KAS, registrar, Rani Chennamma ವಿಶ್ವವಿದ್ಯಾಲಯ ಬೆಳಗಾವಿ, ವಿಶೇಷವಾಗಿ ಸರೋಜಿನಿ ಬಸ್ತವಾಡಿ, ಬಸವರಾಜ್ ಬಸ್ತವಾಡಿ, ಬಸ್ತವಾಡಿ ಫ್ಯಾಮಿಲಿ, ರಿಲೇಟಿವ್ಸ್ ಅಂಡ್ ಫ್ರೆಂಡ್ಸ್, ಅಭಿಮಾನಿಗಳು, ನಾಗರಿಕರು ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar. Doctor Sharvani Prashant Bastawadi MS ಇವರು ಕಾರ್ಯಕ್ರಮದ ಮೊದಲು ಎಲ್ಲರಿಗೆ ಸ್ವಾಗತಿಸಿದರು. ಡಾಕ್ಟರ್ ಪ್ರಶಾಂತ್ ಬಿ ಬಸ್ತವಾಡಿ MS ಇವರು ವಂದಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಂಕರ್ ಚುನ್ಮುರೆ ಮತ್ತು ಪ್ರಿಯಾ ಬಸ್ತವಾಡಿ ಇವರು ನಿರೂಪಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿದರು. ಸರೋಜನಿ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲ್ ಉದ್ಘಾಟನೆಗೆ ವಿಶೇಷವಾಗಿ ಆಗಮಿಸಿದ ಯುವ ಧುರೀಣ್ ಪವನ್ ರಮೇಶ್ ಕತ್ತಿ, ಸುನಿಲ್ ಪರ್ವತರಾವ್, ಸಂತೋಷ್ ಮುರ್ಸಿ, ನಂದು ಮುರ್ಸಿ, ಮೋಹನ್ ಕುಟಿವಾಲೆ, ವಿಕ್ರಮ್ ಕರ್ಣಿ, ಡಾಕ್ಟರ್ ಜಯಪ್ರಕಾಶ್ ಕರಸ್ಗಿ, ಶಂಕರರಾವ್ ಹೆಗಡೆ, ಶಿವಾನಂದ್ ಸಂಸುದ್ದಿ, RC Saheb ಕರ್ಲಿಂಗನವರ್, ಲಕ್ಷ್ಮಣರಾವ್ ಚಿಂಗಳೆ, ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದರು. ಎಲ್ಲರಿಗೆ ಸ್ನೇಹ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು.
ನಿಮ್ಗೆ ಯಾವ್ದು ಪಸಂದ್ ಆ ಲೆನ್ಸ್ ನಾವು ಟೆಸ್ಟಿಂಗ್ ಮಾಡಿ ಅದಕ್ಕೆ ಹಾಕಿ.
ಬೇರೆ ಬೇರೆ ಥರದ ಎಲ್ಲ ಅಂದ್ರೆ ಅದು 11. ಅವು ಅಪ್ಪಾರ್ದ ಬೈಪಾಸ್ ಆಪರೇಷನ್ ಆಗಿ 8 ವರ್ಷ ಆಯ್ತು ಸರ್. ಬೈಪಾಸ್ ಆಪರೇಷನ್ ಆಗಿದೆ, ಹೆಲ್ತ್ ಸ್ವಲ್ಪ ಭಾಳ ತೊಂದರೆ. ಸೊ ಹಂಗಾಗಿ ನಾವು ಸಿಟಿ ಒಳಗೆ ಬಂತಂದ್ರೆ, ಸೊ ಅದಕ್ಕೆ ನಾವೇ ಆಯ್ತು ಇಲ್ಲೇ ಮಾಡೋದು ಅಂತಂದು.
तुझ नमो, तुझ नमो, तुझ नमो. ओंकार स्वरूपा सद्गुरु समर्था, ओंकार स्वरूपा सद्गुरु समर्था, अनाथांच्या नाथा तुझ नमो, तुझ नमो. धना तोडिया बंधना माया मोहा, मोह जाळ माझे कोण निरशील, तुझ वीण दयाळा सद्गुरुराया, तुझ नमो, तुझ नमो, तुझ नमो.
ಶಾಂತಿ ನೀಡಿದ ಇವರಿಗೆ ಧನ್ಯವಾದಗಳು. ದೀಪವು ಸದಾ ಪೂಜನೀಯ. ಅದು ಇತರರಿಗಾಗಿ ಬೆಳಗುವುದರೊಂದಿಗೆ ಇತರರ ಯಶಸ್ಸನ್ನು ಕಂಡು ಎಂದಿಗೂ ಉರಿದುಕೊಳ್ಳುವುದಿಲ್ಲ.
ಸಿದ್ಧ ಸಂಸ್ಥಾನ ಮಠ ನಿಡಸೋಶಿ ಹಾಗೂ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮೀಜಿಗಳು, ಶ್ರೀ ಶಂಕರಲಿಂಗ ಮಠ ಸಂಕೇಶ್ವರ ಇವರಿಗೆ ಶಿರಬಾಗಿ ವಂದಿಸಿ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ವೇದಿಕೆ ಮೇಲೆ ಉಪಸ್ಥಿತರಿರುವಂತ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತ ಶ್ರೀಯುತ ಸಂತೋಷ್ ಕಾಮಗೌಡ ಸರ್, ಕೆಎಎಸ್ ಹಿರಿಯ ಶ್ರೇಣಿ ರಿಜಿಸ್ಟ್ರಾರ್, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ, ಬೆಳಗಾವಿ ಇವರಿಗೂ ನನ್ನ ಹೃದಯಪೂರ್ವಕ ಸುಸ್ವಾಗತ ಕೋರುತ್ತೇನೆ. ಆಸೀನರಾಗಿರುವಂತ ಶ್ರೀ ಅಪ್ಪಾಸಾಹೇಬ್ ಶಿರ್ಕೋಲಿ, ಪ್ರೆಸಿಡೆಂಟ್, ವೀರಶೈವ ಲಿಂಗಾಯತ್ ಸಮಾಜ ಸಂಕೇಶ್ವರ್ ಸರ್, ತಮ್ಮ ಅಧ್ಯಕ್ಷಗಳು, ಬೆಲ್ಲದ ಬಾಗೇವಾಡಿ ಬ್ಯಾಂಕ್ ಸರ್, ತಮಗೂ ಸುಸ್ವಾಗತ. TMC Sankeshwar sir, ತಮಗೂ ಗೌರವಪೂರ್ವಕವಾಗಿ TMC Sankeshwar madam, ತಮಗೂ ಹೃದಯಪೂರ್ವಕ ಸ್ವಾಗತ. ಪರಿವಾರ ವತಿಯಿಂದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೆ ನನ್ನ ತುಂಬ ಹೃದಯದ ಸುಸ್ವಾಗತಗಳು. ನಮಸ್ಕಾರ.
ಈ ದಂಪತಿಗಳು ಪ್ರೀತಿ, ಸಹಾನುಭೂತಿ ಮತ್ತು ಸಮರ್ಪಣೆಯಿಂದ ನಮ್ಮ ಸಮಾಜದ ಕಾವಲುಗಾರರಾಗಿ ನಿಲ್ಲುವ ಗುರಿ ಹೊಂದಿದ್ದಾರೆ. ಈ ಆಸ್ಪತ್ರೆ ಇವರ ಕನಸು. ಈಗ ಸ್ವಾಗತ ಹಾಗೂ ಪುಷ್ಪಾರ್ಪಣೆ ಕಾರ್ಯಕ್ರಮವನ್ನು ಡಾಕ್ಟರ್ ಶರ್ವಾಣಿ ಬಸ್ವಾಡಿ ಇವರು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲ ಗೊತ್ತಿದೆ, ನಾವೆಲ್ಲ ದೇವರನ್ನ ಬಿಟ್ರೆ ಎರಡನೇ ದೇವರು ಅಂತ ಯಾರು ಕರಿತೀವಿ ಅಂದ್ರೆ ಡಾಕ್ಟರ್ಗಳಿಗೆ ಅಂತ ಹೇಳ್ತೀವಿ. ಇವತ್ತು ಆ ಎರಡನೇ ದೇವರು ಬೇರೆ ಯಾರ್ಯಾರು ಆಗಿದ್ರೆ ಸ್ವಲ್ಪ ಒಳಗ ಹೆದರಿಕೆ ಇರ್ತೈತಿ. ಇನ್ನು ನಮಗ್ ಗೊತ್ತಿದ್ದವ್ರೆ ಎರಡನೇ ದೇವರಾಗಿದ್ರೆ ಬಹಳ ಖುಷಿ ಪಡ್ತೀವಿ ನಾವು. ಇವತ್ತು ನಮ್ಮ ಡಾಕ್ಟರ್ ಪ್ರಶಾಂತ್ ಅಣ್ಣ ಮತ್ತು ವೈನಿ ಇವತ್ತು ಒಂದು ಒಳ್ಳೆಯ ಆಸ್ಪತ್ರೆಯ ಉದ್ಘಾಟನೆ ಅವರ ಪೂಜ್ಯ ತಂದೆ ಮತ್ತು ತಾಯಿ, ಆ ಅಜ್ಜಿಯ ಆಶೀರ್ವಾದ, ಅಜ್ಜನ ಆಶೀರ್ವಾದದಿಂದ ಇವತ್ತು ಸಂಕೇಶ್ವರದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಇವತ್ತು ನನಗೇನು ಈ ವೇದಿಕೆ ಮೇಲೆ ಏನು ಹೇಳಲಿಕ್ಕೆ ಇಷ್ಟಪಡ್ತದೆ ಅಂತಂದ್ರೆ, ಅವರು ಸ್ಪೆಷಲಿಸ್ಟ್ ಇದ್ದಾರೆ. ಒಬ್ರು ಆರ್ಥೋಪೆಡಿಕ್, ಇನ್ನೊಬ್ರು ಆಪ್ಥಾಲಜಿ. ಅಂದ್ರೆ ಒಬ್ರು ಕಣ್ಣಿನ ಚಿಕಿತ್ಸೆಯಲ್ಲಿ ವಿಶೇಷವಾದ ತರಬೇತಿಯನ್ನು ಪಡ್ಕೊಂಡು ಪೋಸ್ಟ್ ಗ್ರಾಜುಯೇಷನ್ ಮಾಡ್ಕೊಂಡಿದ್ದಾರೆ. ಒಬ್ರು ಎಲುಬು ಮತ್ತು ಕೀಲುಗಳ ತಜ್ಞರಾಗಿದ್ದಾರೆ. ಸಾಮಾನ್ಯವಾಗಿ ಇಂಥ ಸ್ಪೆಷಲಿಸ್ಟ್ಗಳಿಗೆ ಸಾಮಾನ್ಯವಾಗಿ ಇವ್ರು ಏನು ಸಂಕೇಶ್ವರದಾಗ ಹಾಸ್ಪಿಟಲ್ ತೆಗಿತಾರೆ ಅಂದಾಗ 10 ಮಂದಿ ಒಳಗೆ 9 ಮಂದಿ ಬ್ಯಾಡ ಅಂದಿರ್ತಾರೆ. ಯಾಕೆ ಬ್ಯಾಡ ಅಂದಿರ್ತಾರೆ ಅಂದ್ರೆ, ಬೆಂಗಳೂರು ತೆಗಿ, ಬೆಳಗಾವ್ ತೆಗಿ, ಹುಬ್ಳಿ ತೆಗಿ, ಚಲೋ ಆಗ್ತದೆ, ಅಲ್ಲೆಲ್ಲ ನಿಮ್ ಕೆಲಸನೂ ಚಲೋ ಆಗ್ತದೆ, ಎಲ್ಲ ಚಲೋ ಇರುತ್ತೆ, ಅಲ್ಲಿ ಏನು ಹೋಗಿ ಏನ್ ಮಾಡ್ತೀವಿ ಊರಾಗ ಅಂತಾನೆ ಅಂತಿರ್ತಾರೆ. ಅಂದ್ರೆ ಒಂದ್ ವೇಳೆ ನಾನು ಬಹಳ ಓಪನ್ ಆಗಿ ಹೇಳ್ಬೇಕಾದ್ರೆ, ಬರೀ ದುಡ್ಡು ಗಿಡ್ಡು ಮಾಡೋದಾದ್ರೆ ಅಲ್ಲಿ ಹೋಗಿ ಓಪನ್ ಮಾಡ್ತಿದ್ದವ್ರು. ಇಲ್ಲಿ ಏನಾರು ಸೇವೆ ಮಾಡ್ಬೇಕನ್ನೋ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಡಾಕ್ಟರ್ನ ಇವತ್ತು ಓಪನ್ ಮಾಡಿದ್ವಿ.
ನಾನು ವಿಶೇಷವಾಗಿ ನಿಮ್ಗ ಅಭಿನಂದನೆಗಳನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಾಂದ್ರೆ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಆಸ್ಪತ್ರೆ ದೊಡ್ಡ ಕಡೆ ಹೋಗಿ ಎಲ್ಲರೂ ಮಾಡುವಂತ ಕೆಲಸನ ಮಾಡ್ತಿರ್ತಾರೆ. ಮತ್ ಬಹಳ ಹಣ ಪ್ಲಾನ್ ಮಾಡಿದೆ ಅಂತ ಅನಿಸ್ತದೆ ನಮ್ಗೆ. ತಿರ್ಗಾಡಕ ಕೈಕಾಲು ಗಟ್ಟಿರ್ಬೇಕು, ನೋಡಾಕ ಕಣ್ಣಿರ್ಬೇಕು. ಈಗ ಕೈಕಾಲು ಪ್ರಾಬ್ಲಮ್ ಆದ್ರೆ ಅಣ್ಣನ ಕಡೆ ಹೋಗ್ಬೇಕು, ಕಣ್ಣಿನ ಪ್ರಾಬ್ಲಮ್ ಆದ್ರೆ ಡಾಕ್ಟರ್ ಕಡೆ ಹೋಗ್ಬೇಕು, ವೈಣಿ ಕಡೆ ಹೋಗ್ಬೇಕು. ನಾವೇನಂದ್ರೆ ನಾವೆಲ್ಲರೂ ಆರೋಗ್ಯವಾಗಿರೋಣ ಅಂತಾನೆ ಬಯಸ್ತೀವಿ. ಬಟ್ ಏನು ಹೇಳಕ್ಕಾಗಲ್ಲ, ಯಾವಾಗ ಏನ್ ಬರ್ತದ ಅಂತ ಹೇಳಿ ನಮ್ಗೆ ಸಂದರ್ಭ ಯಾವಾಗ ಬರ್ತದೆ ಗೊತ್ತಿರಂಗಿಲ್ಲ. ಬಟ್ ಅಂತ ಸಂದರ್ಭ ಬಂದಾಗ ನಮಗ್ ಗೊತ್ತಿರದ ಆಸ್ಪತ್ರೆ ಒಳಗೆ ಹೋಗಿ ಈ ನೋಡ್ರಿ, ನಾವು ಎಂತ ದೊಡ್ಡ ಬಹಳಷ್ಟು ಸುಶಿಕ್ಷಿತರು ಇದ್ರು ಕೂಡ, ಒಳ್ಳೆ ರೀತಿಯಿಂದ ಜ್ಞಾನ ಇದ್ರು ಕೂಡ, ಯಾವ್ದೋ ಒಂದು ದೊಡ್ಡ ಆಸ್ಪತ್ರೆಗೆ ಹೋದ್ರೆ ನಮ್ಗೆ ಏನು ಒಟ್ಟ ಅಲ್ಲಿ ದಿಕ್ಕ ತಪ್ಪಿಸ್ಬಿಡ್ತಾರ ಅವ್ರು. ನಮ್ಗೆ ಏನ್ ಮಾಡತ್ತೀವಿ, ಏನಾಗತ್ತದ, ಯಾವ್ದು ಮಾಹಿತಿನೂ ಸಿಗಂಗಿಲ್ಲ, ಏನೂ ಆಗೋದಿಲ್ಲ. ಇದು ನಮ್ದ ಆಸ್ಪತ್ರೆ, ಇಲ್ಲಿ ನಮ್ಗ್ ಗೊತ್ತಿದ್ದ ಡಾಕ್ಟರ್ ಇದ್ದಾಗ ಏನಾಗ್ತದ ಅಂತಂದ್ರೆ ಅಂತದೊಂದು ಸಮಸ್ಯೆ ಇರಂಗಿಲ್ಲ. ಯಾಕಂದ್ರೆ ಬಹಳ ಹಚ್ಕೊಂಡ್ ಮಾತಾಡ್ತಾರೆ. ವೈನಿ ಕನ್ನಡದಾಗ ಸ್ವಾಗತ ಮಾಡಿದಿ, ನಿನಗ ಸಂಕೇಶ್ವರ ಮಂದಿ ಕಡೆಯಿಂದ ಜೋರ ಚಪ್ಪಾಳೆ ಹೊಡ್ಯಕತ್ತೀನಿ. ಯಾಕಂತಂದ್ರ ನೀನು ಒಂದ್ ಸ್ವಲ್ಪ ಏನೋ ಒಂದ್ ಶಬ್ದದಾಗ ಸಣ್ಣ ಪುಟ್ಟ ಹಿಂದ ಮುಂದಾಗಿರ್ಬೋದು, ಆದ್ರ ಮನಸ್ಸಲ್ಲೇ ಕೈ ಮುಗಿದು ಸ್ವಾಗತ ಮಾಡೋದಿಲ್ಲ, ಅದು ಬಹಳ ಇಷ್ಟ ಆಯ್ತು. ಯಾಕಂತಂದ್ರ ಸ್ವಾಗತ ಭಾಷಣ ನಾವು ಎಲ್ಲಾ ಸರ್ವಿಸ್ದಾಗ ಬಹಳ ನೋಡತ್ತೀವಿ. ಸ್ವಾಗತ ಬರೇ ಅದು ಮೆಕ್ಯಾನಿಕಲ್ ಸ್ವಾಗತ ಇರ್ತೈತಿ, ಇಲ್ಲಿ ಹೃದಯದಿಂದ ಸ್ವಾಗತ ಬರತ್ತಿತ್ತದು ಪೂಜ್ಯರಿಗಾಗಿರ್ಬೋದು ಅಥವಾ ಎಲ್ಲರಿಗೂ ಆಗಿರ್ಬೋದು. ಹಾಗಾಗಿ ಅವರ ಸೇವೆನೂ ಕೂಡ ಅಷ್ಟೇ ಹೃದಯಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಸೇವೆನ ಮಾಡ್ತಾರಂತಕ್ಕಂಥ ಭರವಸೆಯನ್ನ ಈ ವೇದಿಕೆ ಮೇಲೆ ನಾನು ಕೊಡ್ತಾ ಇದ್ದೀನಿ. ಮತ್ತೆ ಇನ್ನೂ ಒಂದು ಬಹಳ ವಿಶೇಷ ಅಂದ್ರ, ನಾವು ಡಾಕ್ಟರ್ಗಳಿಗೆಲ್ಲ ಯಾವಾಗ ಯಾವಾಗ ನಮಗೆ ಎಮರ್ಜೆನ್ಸಿ ಬಂದಿರ್ತೈತಿ, 3 ಗಂಟೆದಾಗ ಫೋನ್ ಹಚ್ಚಿರ್ತೀವಿ, 2 ಗಂಟೆದಾಗ ಫೋನ್ ಹಚ್ಚಿರ್ತೀವಿ, ಡಾಕ್ಟರ್ ಸಿಗಂಗಿಲ್ಲ. ಇನ್ನೊಂದು ಒಳ್ಳೆ ಕೆಲಸ ಮಾಡಿದ್ರಿ ನಾವು, ಈ ಡಾಕ್ಟರ್ ಹಾಸ್ಪಿಟಲ್ ಮೇಲೆ ಮನಿನೂ ಕಟ್ಟಿಬಿಡಿರಿ. ಮನೆ ಹೆಂಗೈತಿ, ಡಾಕ್ಟರ್ ಇದಾರೋ ಇಲ್ಲೋ ಅಂತ ಕೇಳುವಂಗಿಲ್ಲ ನೀವು. ಸಮಸ್ಯೆ ಐತಾ, ಇದಾರ ಡಾಕ್ಟರ್ ಇದೀವಿ ಬರ್ಬೇಕಪ್ಪ ಅಂತಾನೆ ಹೇಳ್ಬೇಕು ಅಂತ ಒಂದು ಇದು. ಯಾಕಂದ್ರೆ ಎಮರ್ಜೆನ್ಸಿ ಅವ್ನ ಮೊದಲೇ ಕ್ಯಾಶುಯಾಲಿಟಿ ಇದ್ರೊಳಗ್ ಮಾಡುವಂತ ಕೆಲಸ. ಅಂತ ಸಂದರ್ಭದೊಳಗ ನಾವೆಲ್ಲ ಸಾಮಾನ್ಯವಾಗಿ ನಮಗೇನಂದ್ರೆ ನಮ್ಮ ಅರ್ಜೆನ್ಸಿಗೆ ಬೇಕು ಡಾಕ್ಟರ್, ನನ್ನ ಟೈಮಿಗೆ ಬೇಕು. ಒಟ್ಟ ಡಾಕ್ಟರ್ ನಿದ್ದೆ ಮಾಡ್ಯಾನೋ ಇಲ್ಲೋ, ಗಟ್ಟಿದಾನೋ, ಈಗ ಬಂದ್ ನಮ್ ನೋಡೋ ತಾಕತ್ ಐತೋ ಇಲ್ಲ, ನಮ್ಗ ಶಕ್ತಿ ಉಳ್ದೈತೋ ಇಲ್ಲೋ ಅಂತ ನಾವ್ ಏನು ವಿಚಾರ ಮಾಡಂಗಿಲ್ಲ. ನಮಗಂದ್ರ ಸದ್ಯ ಟ್ರೀಟ್ಮೆಂಟ್ ಕೊಡ್ಬೇಕಷ್ಟೇ. ಆದ್ರೆ.
ಜಿಲ್ಲಾ ಅದು. ಆದ್ರೆ ಇಲ್ಲಿ ಅಂತ ಒಂದು ತಾಲೂಕು ಅಲ್ಲ ಇದೆಲ್ಲ. ತಾಲೂಕು ಇಲ್ಲದೆ ಇದ್ರು ತಾಲೂಕಿಗಿಂತಲೂ ಡಿಸ್ಟ್ರಿಕ್ಗಿಂತಲೂ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಆದ್ರೆ ಒಂದು ಮಾತನ್ನ ಹೇಳಿದ್ರೆ, ಸ್ವಲ್ಪ ಕಡಿಮೆದಾಗ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಬುದ್ಧಿ ಅಂತಂದವ್ರು. ಯಾವ ಡಾಕ್ಟ್ರು ಹೇಳೋದಿಲ್ಲ, ಕಡಿಮೆದಾಗ ಮಾಡ್ತೀವಿ ಅಂತ ಯಾರು ಹೇಳೋದಿಲ್ಲ. ಅದಕ್ಕೆ ಅವ್ರು ಆ ಧೈರ್ಯವನ್ನು ಇಟ್ಟುಕೊಂಡು ಎಷ್ಟು ಖರ್ಚು ಮಾಡಿ ಆ ಧೈರ್ಯವನ್ನು ಇಟ್ಟುಕೊಂಡು ಹೇಳ್ತಕ್ಕಂಥ ಒಂದು ವ್ಯವಸ್ಥೆ ಅಂದ್ರೆ ಈ ಭಾಗದ ಜನರಿಗೆ ಒಂದು ಒಳ್ಳೇದಾಗಲಿ, ಅದರಿಂದ ನಾವು ಬೆಳಿತೀವಿ, ಅವರು ಬೆಳೀತಾರೆ ಅನ್ನೋ ಒಂದು ವ್ಯವಸ್ಥೆ. ಅದಕ್ಕೆ ಇತ್ತಿತ್ತಲಾಗಿ ಬಹಳಷ್ಟು ದವಾಖಾನೆಗಳು ಬಹಳ ಚಲೋ ಚಲೋ ಬರ್ತಾ ಇದ್ದಾವೆ, ಬಹಳ ಚಲೋ ಸಂಕೇಶ ಜನ ಬಹಳಷ್ಟು ಜನ ಅದನ್ನೆಲ್ಲ ಉಪಯೋಗ ಮಾಡ್ಕೊಂಡಿದ್ದೀರಿ. ಬಹಳ ಚಲೋ ಎಲ್ಲ ಇಟ್ಟಾರ. ಫಿಸಿಯೋಥೆರಪಿನೂ ಅದ ಅಲ್ಲಿ, ಒಳ್ಳೆ ಮಿಷನ್ಗಳು ಇದಾವೆ, ಥಿಯೇಟರ್ ಬಹಳ ಚಲೋ ಅದ, ಹೊಸ ಕಣ್ಣಿನ ಹೊಸ ಹೊಸ ಮಿಷನ್ಗಳು ಸಹಿತ ತಂದಿದ್ದಾರೆ ಅಮ್ಮರು. ಇಬ್ರು ಅದು ಮಾತಾಡಿಕೊಂಡು ಮಾಡ್ತಕ್ಕಂಥ ವ್ಯವಸ್ಥೆ ಏನದ, ಯಾವುದು ಗಂಡ ಹೆಂಡತಿ ತುಂಬಾ ಚೆನ್ನಾಗಿದ್ರು ಅಂದ್ರೆ ಮನೆ, ದವಾಖಾನೆ ಏನೈತಿ ಎಲ್ಲವೂ ತುಂಬಾ ಚೆನ್ನಾಗಿ ನಡ್ಕೋತ ಹೋಗ್ತಾವ. ಇಂಥವು ಬಹಳಷ್ಟು ದವಾಖಾನೆಗಳನ್ನ ನೋಡ್ಕೋತಾನೆ ಬಂದಿದ್ದೇನೆ. ಅವು ಗಂಡ ಹೆಂಡತಿ ಇಬ್ರು ಕೂಡ ಗೌರ್ಮೆಂಟ್ ಇದ್ದದ್ದನ್ನ ಬಿಟ್ಟು ಬಂದು ಮಾಡಿದಂತ ಇದು ಬರೀ 2 ವರ್ಷದಾಗ ಅವ್ರು ಏನೀಗ ಇವ್ರ ಮೇಲ್ ಮನೆ ಕಟ್ಕೊಂಡಾರ, ಅವರು ಅದನ್ನೇ ಅಂದ್ರು, ಮೇಲ್ ಮನೆ ಕಟ್ಕೊಂಡಿರೋ ಬುದ್ಧಿ ಅಲ್ಲೇ ಮನೆ ಕಟ್ಕೊಂಡಿವಿ ಅಂತ ಹೇಳಿದ್ರು. ಎಲ್ಲ ದವಾಖಾನೆ ಉದ್ಘಾಟನೆಗೆ ಹೋದಾಗ ನಾ ಹೇಳಿದೆ, ಈ ಇದು ದವಾಖಾನೆ ಮನೆ ಕಟ್ಕೊಂಡಿಲ್ಲ, ಮನಿನ ನಿಮ್ಮ ಥಿಯೇಟರ್ ಆಗ ತೋಳ್ರಿ ಅಂತ ಹೇಳಿ ನಾ. ಮುಂದೆ ಹಂಗೆ ಆತು, 2 ವರ್ಷದಾಗ ಥಿಯೇಟರ್ ಅದ, ಅದೇ ಥಿಯೇಟರ್ ಆತು. ಮತ್ತೆ ತಿರುಗಿ ಮನೆಗೆ ಬಂದು ಕೆಳಗೆ ಬಂದು ಮನೆ ಕಟ್ಬೇಕಾತವ್ರೆಲ್ಲ ಒಟ್ಟು. ಅಂದ್ರೆ ಪೇಷಂಟ್ಗಳು ಡಾಕ್ಟ್ರು ಭಾಳ ಪ್ರೀತಿ ಮಾತಾಡ್ಸೋದು ಅಂತಂತ ಹೇಳಿದ್ರೆ ಬೇಕಾದಷ್ಟು ಬರ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಅದಕ್ಕೋಸ್ಕರವಾಗಿ ನಿಮ್ಮೆಲ್ಲರ ಆರೋಗ್ಯ ಚೆನ್ನಾಗಿರ್ಲಿ ಅನ್ನೋದು ನಾವು ಬಯಸೋದು. ಎಲ್ಲರೂ ಬಂದು ಪೇಷಂಟ್ ಆಗಬೇಡ್ರಿ ಅಂತ ಹೇಳೋದು ನಾವೆಲ್ಲ. ಆದ್ರೆ ಎಲ್ಲ ಅಂದ್ರೆ ನಾವು ನಮ್ಮ ಆರೋಗ್ಯವನ್ನ ನಮ್ಮ ಕೈಯಲ್ಲಿ ಇಟ್ಕೊಂಡು ಬದುಕ್ತಕ್ಕಂಥ ವ್ಯವಸ್ಥೆ. ಈಗೆಲ್ಲ ಹೆಲ್ತ್ ಇನ್ your world ಐತಿ ಅಲ್ಲ, ನಿಮ್ಮ ಕೈಲೇ ಜಗತ್ತೈತಿ. ಈಗೆಲ್ಲ ಮೊಬೈಲ್ ಎಲ್ಲ ನಿಮ್ಮ ಕೈಲಿ ಐತೆ, ಜಗತ್ತೇ ನಿಮ್ಮ ಕೈಗೆ ಐತಿ. ಹಂಗೆ ಹಿಂದಕ್ಕೊಂದು ಪುಸ್ತಕ ಬಂದಿತ್ತು, ಹೆಲ್ತ್ ಇನ್ your hand ಅಂತ. ಹ್ಯಾಂಡ್ ಅಂದ್ರೆ ಆರೋಗ್ಯವನ್ನ ನಮ್ಮ ಕೈಯಲ್ಲಿ ಇಟ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡಿಕೊಂಡಾಗ ಡಾಕ್ಟರ್ಗಳು ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ಅವ್ರೆಲ್ಲ ಕೆಲಸಕ್ಕೆ ದೇವ್ರು ಒಳ್ಳೇದು ಮಾಡ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಇರ್ಲಿ. ಶಂಕರಲಿಂಗೇಶ ಹಾಗೂ ದುರ್ದುಂಡೇಶನ ಆಶೀರ್ವಾದ ಅವರಿಗೆ ಸದಾಕಾಲ ಅದ. ಅವ್ರು ಹೇಳಿದ್ರು ಮೊನ್ನೆ ಬಂದಾಗ, ಇಲ್ಲ ಬುದ್ಧಿ 11, 11:30, 12 ಗಂಟೆಗೆ ಅದು ಉದ್ಘಾಟನೆ ಅದ ಅಂತ ಹೇಳಿದ್ರು. ಅದಕ್ಕೆ ನಾ ಅವ್ರಿಗೆ ಹೇಳಿದೆ, ನಾನು ಬಸವ ಕಲ್ಯಾಣದಾಗ ಇರ್ತೀನಿ ರೀ, ಸುಮಾರು 450 ಕಿಲೋಮೀಟರ್ ಆಗತ್ತೆ, ಅಲ್ಲಿಂದ ಬರೋದು ಸ್ವಲ್ಪ ಲೇಟ್ ಆಗ್ಬೋದು, ಅಜ್ಜಾರು ಬಂದಿರ್ತಾರ, ಅವ್ರು ಪಾದಪೂಜೆ ಮಾಡಿ ನೀವು ಮುಗಿಸ್ರಿ ಅಂತ ಹೇಳಿದೆ. ಆಯ್ತು ಬುದ್ಧಿ ನೋಡೋಣ, ಒಟ್ಟು ಆದಷ್ಟು ಪ್ರಯತ್ನ ಮಾಡ್ರಿ ಅಂತ ಹೇಳಿದ್ರು. ಬೆಳಿಗ್ಗೆ 5:23ಕ್ಕೆ ಅಲ್ಲಿಂದ ಬಿಟ್ಟು 11:23ಕ್ಕೆ ಇಲ್ಲಿ ಬಂದೆ ನಾ ಎಲ್ಲ ಹೊತ್ತು. ಅಂದ್ರೆ ಅನಿವಾರ್ಯತೆ, ನಾವು ಅಲ್ಲಿ ಹೋಗಬೇಕಾಗಿತ್ತು, ಮೊನ್ನೆ ಹೋಗ್ಬೇಕಾಗಿತ್ತು. ಮೊನ್ನೆ ಹೋಗಿ ರಾತ್ರಿಯಲ್ಲಿ ವಸ್ತಿಗೆ ಹೋಗ್ಬೇಕಂತ ಮಾಡಿದ್ರೆ ಸೊಲ್ಲಾಪುರ ಮತ್ತೆ ಈ ಕಡೆ ಎರಡೂ ರೋಡ್ಗಳು ಪೂರ್ಣ ಮಳೆ ಬಹಳ ಬಂದು ಕಟ್ಟಾದವು, ಎಲ್ಲ ಎರಡೂ ರೋಡ್ಗಳು ಕಟ್ಟಾದವು. ಅವ್ರು ಹೇಳಿದ್ರು, ನೀವೇನು ಬಂದ್ರು ಮತ್ತೆ ರಾತ್ರಿ ಇಲ್ಲೇ ರೋಡ್ ಮೇಲೆ ಮಲ್ಕೋಬೇಕಾಗತ್ತೆ ನೋಡ್ರಿ ಅಂತ ಹೇಳಿದ್ರು. ಆಯ್ತು ಅಂತೇಳಿ ಬೆಳಿಗ್ಗೆ ಎದ್ದು ಮತ್ತೆ ಇಲ್ಲಿಂದ 5:15ಕ್ಕೆ ಬಿಟ್ಟು, ನಿನ್ನೆ 5:15ಕ್ಕೆ ಬಿಟ್ಟೆ. ಅದೇನೋ ಕರ್ಮಧರ್ಮ ಸಂಯೋಗ ಅಂತಂತ ಹೇಳ್ತಾರಲ್ಲ, ನಾವು ಅಲ್ಲಿಗೆ ಹೋಗೋದ್ರಾಗ ನಾವು ಹೋಗೋದಕ್ಕಿಂತ ಒಂದು ಅರ್ಧ ತಾಸು ಮುಂಚಿತವಾಗಿ ರೋಡ್ ಫುಲ್ ಆಗಿತ್ತದು. ಮತ್ತೆ ಅಲ್ಲಿಂದ ಮತ್ತೆ ಬಸವ ಕಲ್ಯಾಣಕ್ಕೆ ಹೋಗಿ ಅಲ್ಲಿ ಕಾರ್ಯಕ್ರಮದಾಗ ಅಟೆಂಡ್ ಆಗಿ ಮತ್ತೆ ಅಲ್ಲಿಂದ ಬಿಟ್ಟು ಈ ಕಡೆ ಬಂದ್ವಿ. ಯಾಕಂದ್ರೆ ಅವ್ರ ಪ್ರೀತಿ ವಿಶ್ವಾಸ ಬಹಳ ಚೆನ್ನಾಗಿರ್ತದೆ. ಅದಕ್ಕೋಸ್ಕರವಾಗಿ ದೇವ್ರು ಅವ್ರಿಗೆಲ್ಲ ಒಳ್ಳೇದು ಮಾಡ್ಲಿ, ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳಿ ಆಸೆ ಎರಡು ಮಾತುಗಳು ವಿರಾಮ ಕೊಡ್ತಾರೆ.